ನಿನಗ ಎಲ್ಲಿದ್ ಕೊಡ್ತಾನವ?
ಹಾ.
ಕುತ್ತಾನ ಹೆಂಗ ನೋಡ್ರಲ್ಲ, ಜಾಮೀನ ಮ್ಯಾಗ ಬಿಡಿಸ್ಕೊಂಡು ಬಂದಂಗ. ಹಲೋ ದುಮಾ ಲಕ್ಷ್ಮಣ.
ಹಾ ಹಾ.
ದೇವ್ರು ಎಲ್ಲಾರ್ಗಿ ಎಲ್ಲ ಕೊಡ್ತಿದ್ದಂದ್ರೆ ಚತ್ಯಾನ ಯಾರಿಗೆ ದುಡಿದ ಕೊಳೆ ಮೀನ ಬಿದ್ದಿದ್ದಿಲ್ಲ.
ಹಾ. ಹೌದೌದು.
ಕೈ ಕೆಸರಾದರೆ ಬಾಯಿ ಮೊಸರು.
ಹಾ, ದುಡ್ದತ್ತ ಕೂಲಿ.
ಚತ್ಯಾನ ದುಡದೆ ಅಂದ್ರೆ ಇಲ್ಲಿ ಚತ್ಯಾನ ಹಾಡಿಕೆ ಮಾಡಿದೆ ಅಂದ್ರೆ ಚಂಜಿ ಮಾಡಿ ನನ್ನ ಪಗಾರ ಕೊಡ್ರಿ ಅಂತ ಕೇಳಾಕಿ ಇಲ್ಲಿ ಮಾಲಕಾದಿ.
ಹೌದ್, ಮತ್ತ ದುಡಿ.
ಯಾಕ ದುಡಿಕೆ ಆಗೈತಿ.
ಹಾ.
ದುಡಿಕೆ ಆಗೈತಿ ಅನ್ನಟ್ಲೇನ ಪಗಾರ ಹಿಡಿಬೇಕಾಗ್ಯದ ಕೈಯಾಗ.
ಹಾ.
ನೀ ದುಡ್ದ ನೀ ಉಣಬೇಕಾಗ್ತದ. ನಾವು ಹೊತ್ತ ಮುಣಗುತಕ ಒಂದ ಲೆಕ್ಕಲೆ ಸೂರ್ ಇಟ್ರಿ ಅಂದ್ರೆ ಒಂದ ಲೆಕ್ಕಲೆ ಇಟ್ಟು ಬಿಡ್ರಿ ಮೈಕ, ಹೆಚ್ಚು ಮಾಡಬೇಡ್ರಿ, ಕಮ್ಮಿನೂ ಮಾಡಬೇಡ್ರಿ. ಇದು ಮೊದಲು ನನ್ನ ಅಣ್ಣ ಆಗಲಿ ತಮ್ಮ ಆಗಲಿ ನಿಮಗೆ ಕಳ್ಕಳಿ ವಿನಂತಿ. ಯಾಕಂದ್ರೆ ನಮ್ಮ ಹಿರೇಬೇವನೂರ ಗ್ರಾಮದವ್ರಿಪ್ಪ ಇವತ್ತಿನ ದಿವಸದೊಳಗೆ ಶಿವಶಕ್ತಿ ಒಕ್ಕವಾದ ಇಟ್ಕೊಂಡಾರಿ.
ಹಾ. ಏನ್ ಮಾಡ್ಯಾರ? ಹಾ. ಹೌದು, ಇಟ್ಕೊಂಡಾರ.
ಹೆಂಗಪ್ಪ ಅಂದ್ರೆ ಏನ ಶಿವ ಹೆಚ್ಚೋ ಏನ ಶಕ್ತಿ ಹೆಚ್ಚೋ?
ಹೆಂಗ? ಯಾರು ಹೆಚ್ಚು?
ಇದು ನಾವು ಅನ್ನಂಗಿಲ್ರಿ, ಅಲ್ಲಿ ಕೂತವ್ರು ಕೇಳತ್ಯಾರ ಹಂಗ.
ಹಾ ಹಾ.
ಅದಕ್ಕೆ ನಮ್ಮ ಸ್ಟೇಜ್ ಮ್ಯಾಗ ನಿಂತು ಸಂಭಾಷಣೆ ಮಾಡ್ಕಿಸಿನ ಮನಸ್ಸ ಪ್ರತಿಯೊಂದು ಮಾನವರ ಮನರಂಜನೆ ಕೊಡುವಂಥ ಒಂದು ನಾಲ್ಕು ಮಾತು ಹೇಳಿ ಸಂಭಾಷಣೆ ಮಾಡುವಂಥ ಅಣ್ಣವ್ರು ಒಂದು ಮಾತು ಹೇಳಿದ್ರು.
ಹಾ. ಏನತ್ತ?
ವಾದದೊಳಗೆ ಮೂರು ವಾದದವ್ರಿ.
ಹಾ.
ಯಾಕಂದ್ರೆ ನಾ ಹೆಚ್ಚ ನೀ ಹೆಚ್ಚ ಅನ್ನೋದು ಒಂದು ವಾದದ.
ಹೌದ್.
ಶರೀರ ಅಂದ್ರೆ ಹೆಣ್ಣ, ಜೀವ ಅಂದ್ರೆ ಗಂಡ, ಇದು ಒಂದು ವಾದ ಐತಿ.
ಹಾ.
ಮತ್ತು ನಾ ಹೆಚ್ಚು ನೀ ಹೆಚ್ಚು, ನಾ ದೊಡ್ಡವ ನೀ ದೊಡ್ಡವ, ನೀವು ಏನು ಮಾಡ್ತೀರೋ ನಮಗೆ ಗೊತ್ತಿಲ್ಲ.
ಹಾ.
ಒಟ್ರಾಗ ಕೂತಿರುವಂಥ ದೈವಕ್ಕೆ ಒಂದು ಒಳ್ಳೆ ಸಂದೇಶ ಬರಬೇಕು.
ಹೌದ್.
ಒಳ್ಳೆ ಸಂದೇಶ ಕೊಡ್ರು ಇಲ್ಲ ನಂಗಿಲ್ರಿ. ಆದರೂ ಇದ್ರೊಳಗೆ ಜರ ನಾ ಹೆಚ್ಚ ನೀ ಹೆಚ್ಚ ಮಾಡಿರ್ನ ಇದಕ್ಕೆ ಗೀಗಿ ಪದ ಅಂದಾರ.
ಹೌದ್.
ಒಂದ ಥರ ವಿಷಯ ಇಟ್ಟು ವಾದಿ ಮಾಡೋರು ಡೊಳ್ಳಿನವರು,
ಹಾ.
ಎಲ್ಲ ಥರ ಮಿಕ್ಸ್ ಮಾಡಿ ಹಾಡೋರು ಚೌಡಿಕೆಯವರು, ಸಾವಿರಾರು ಉತ್ತರ ತಿಳಿದವರು ಸಾವಿರಿಕೆಯವರು.
ಹಾ ಹಾ. ಖರೆ.
ಅದಕ್ಕೆ ಇವತ್ತು ನಮ್ಮನ್ನ ತಂದ ಸ್ಟೇಜ್ ಮ್ಯಾಗ ನಿಂದ್ರಿಸಿರಿಪ್ಪ ಅಂದ್ರೆ ಏನೋ ಒಂದು ಮಾತಾಡೋದ್ರಲ್ಲಾಗಲಿ, ಹೇಳೋದ್ರಲ್ಲಾಗಲಿ, ಕೇಳೋದ್ರಲ್ಲಾಗಲಿ, ಬಾರಿಸಾಡೋದ್ರಲ್ಲಾಗಲಿ ಲೋಪದೋಷ ಆದ್ರೂ ಸಹಿತ ನಿಮ್ಮ ಮನಿ ಒಳಗ ಮಕ್ಕಳ ತಪ್ಪು ಮಾಡಿದ ತಕ್ಷಣ ತಪ್ಪು ಅನ್ನುವಂಥದ್ದು ಹೆಂಗೆ ಬದಿಗಿಟ್ಟ ಸತ್ಯ ಅನ್ನುವಂಥದ್ದು ನಿಮ್ಮ ಉಡಿ ಒಳಗೆ ಹಾಕೋತೀರಲ್ಲ.
ಹಾ. ಹಾ. ಹಾ ಹಾ. ಹಾಗೂ ಹೌದ್.
ಇವತ್ತು ನಿಮ್ಮ ಊರು ತಕ್ಕ ಬಂದೀವಂದ್ರೆ ತಪ್ಪು ತಡಿಯನ್ನು ಬದಿಗಿಟ್ಟ ಸತ್ಯ ಅನ್ನುವಂಥದ್ದು ಉಡಿ ಒಳಗೆ ಹಾಕೋರಿ ಅಂತ ಹೇಳಿ ಮೊದಲು ನಮ್ಮ ಮಸಬಿನಾಳೂರು ಕಡೆದ ನಮ್ಮ ಹಿರೇಬೇನೂರ ಗ್ರಾಮದವರಿಗೆ ಮೊದಲು ನಮ್ಮ ಕಳಕಳಿ ವಿನಂತಿ.
ಹಾ. ಹಾ.
ಅದಕ್ಕೆ ನಮ್ಮ ಕಣದಾಳ ಲಕ್ಷ್ಮಣ ಎದುರ್ಪ್ಲೆ ಒಂದು ಮಾತು ಹೇಳಿದ್ರಿಪ್ಪ.
ಏನತ್ತ?
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳುವೇನ್ರಿ, ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಹಾ. ಇರ್ತಾನ.
ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ.
ಹಾ ಹಾ.
ಏನ ದೇವ್ರ ಹೇಳಿ ನಡ್ಕೋರಿ, ಅವರಿಗೆ ಸಿಕ್ಕ ಸಿಗುತ್ತಾನ.
ಹಾ ಹಾ.
ದೇವ್ರದಾನು ದೇವ್ರಂದ್ರೆ ಹೆಚ್ಚಿನವ ದೇವ್ರದಾನ ಅಂತ ಹೇಳತ್ಯಾರ.
ನಡ್ಕೋರಿ.
ದೇವ್ರಿಗೆ ನಡ್ಕೋರಿ. ತಮ್ಮ ಲಕ್ಷ್ಮಣ, ದೇವ್ರದಾನು ಅಂತ ನೀ ಹೇಳಿದಿ.
ಏನಾತು?
ಬೇಡದವ್ರಿಗೆ ಬೇಕಾದ ಕೊಡ್ತಾನ ಭಗವಂತ. ಎಲ್ಲರ ಸಂರಕ್ಷಣೆ ಮಾಡ್ತಾನಂತ ನೀ ಹೇಳ್ತಿ.
ಹೇಳ್ತಾರ.
ಇವ್ ಯಾರ ಸಂರಕ್ಷಣೆ ಮಾಡ್ತಾನೋ ತಮ್ಮ?
ಯಾರು?
ಈಗ ಗುಡಿಯಾಗ ಒಬ್ಬ ಹಣಮಪ್ಪದಾನಪ್ಪ.
ಅದಲ್ಲ.
ಸುಮ್ಮ ದೇವ್ರ ಉದಾಹರಣೆ ಕೊಡ್ಲತ್ತಿ ನಿನಗ. ಗುಡಿಯಾಗ ಒಬ್ಬ ಹಣಮಪ್ಪ ಪೂಜಾರಿ ಎದ್ದು ಹೋಗಿ ನಸಿಕಿನ್ಯಾಗ ಒಂದ ಕೊಡ ಅವನ ಮ್ಯಾಲ ನೀರು ಸುರಿವಿದ ಬಳಕ ಆಯ್ತು ಝಳಕ ಇವಂದ.
ದೇವ್ರ. ಐನ್ ಜಳಕ. ಹಾ ಹಾ
ತನ್ನ ಜಳಕ ತಾನ ಮಾಡ್ಕೊಳಲ್ದ ದೇವ್ರ ನನ್ನ ನಿನ್ನ ಏನು ಮೇಟಿಗೆ ಹಸ್ತದೋ ಲಕ್ಷ್ಮಣ?
ಹಾ ಹಾ ಹಾ
ನಮ್ಮ ಉಸಾಬ್ರಿ ಇವ ಹೆಂಗ ಮಾಡ್ತಾನ?
ಹೆಂಗ?
ತನ್ನ ಜಳಕ ತನಗ ಖಬರ್ ಇಲ್ಲ ಇವಂಗ. ಇದು ಒಂದ.
ಏನ್?
ಏನ ದೇವ್ರಿಗೆ ನಡ್ಕೋರಿ, ಬೇಡದವ್ರಿಗೆ ಬೇಕಾದ ಕೊಡ್ತಾನ.
ಕೊಡ್ತಾನ.
ಯಾ ದೇವ್ರ ಸುದ್ದಿ ಹೇಳತ್ತಿ ತಮ್ಮ ನೀನು?
ಯಾವ ದೇವ್ರ?
ಇದು ನಾವು ನೀವು ತಯಾರು ಮಾಡಿಟ್ಟಿರುವಂಥ ದೇವ್ರಾತು. ಹಾದಿ ಮ್ಯಾಗ ಬಿದ್ದಿರುವಂಥದ್ದು ಒಂದು ಕಲ್ಲು ತಂದ ಮನಿ ಒಳಗ ತೊಳೆದ ಉದಕಡ್ಡಿ ಬೆಳೆಗೆ ಪೂಜೆ ಮಾಡಿದ್ರ ಅದ ದೇವ್ರಾತು.
ಮನ್ಯಾಗ ದೇವರಾತ.
ಅದ ಕಲ್ಲು ಹೋದ ಅಡಿವ್ಯಾಗ ಹೋಗದಿವಂದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನ ಕಾಡಗಲ್ಲಾತು.
ಅಲ್ಲೇನಾತತಿ?
ಅದ ಕಲ್ಲು ತಂದ ಭೂಮಿಯಾಗ ಹೋಗದಿವಂದ್ರ ಸೀಮಿಗಲ್ಲಾತು.
ಈ ದೇವ್ರ ಬೇಡ.
ಎಲ್ಲೇರಿ ಐತಿ ದೇವ್ರ?
ಹಾ ಹಾ
ಹಂಗ ದೇವ್ರಿದ್ದ ಮಾತು ಖರೆ ಆದ್ರ ಏನ ಕರಗದಾನೋ, ಬೆಳಗದಾನೋ, ಕೆಂಪಗದಾನೋ, ಹಸ್ರದಾನೋ, ಯಾರಿಗೆ ಕಂಡಾನ, ಏನು ಉಣಸ್ಯಾನ, ಏನು ತಿನ್ಸ್ಯಾನ, ಯಾವಂಗ ಭೇಟಿಯಾಗ್ಯಾನ?
ಎಲ್ಲಿ ನಾನು? ಅವನ ಜಾಗ ಯಾವುದು?
ಬರೇ ಪುಕಟ್ ಬಾಯಿಲಿ ಅಪ್ಪ ಅಂದ್ರ ನಂದು ಕೆಲಸ ಇಲ್ಲಪ್ಪ.
ಹೆಂಗ?
ದೇವ್ರ ಇದ್ದಂದ್ರ ಇಲ್ಲೇ ಅದಾನು ಅನ್ನಂಗಿಂದ ನಮ್ಮ ಹಿರೇಬೇವನೂರ ಗ್ರಾಮದೊಳಗೆ ಹೊತ್ತ ಮುಣುಗೂಡದ ಸಿದ್ಧಾಂತ ಕೊಡ್ಬೇಕಾಗ್ಯದ.
ಕೊಡ್ಬೇಕು.
ಸಿದ್ಧಾಂತ, ವೇದಾಂತ, ದೃಷ್ಟಾಂತ ಆಗೈತಿ ಅನ್ನೋದು ಬೇರೆ, ಇನ್ನು ಮುಂದೆ ಆಗೋದೈತಿ ಅನ್ನೋದು ಬೇರೆ.
ಹಾ ಹಾ
ಅದಕ್ಕೆ ನಡೀಲ್ರಿ, ಭಾಳ ಶಾನೆ ಅದಾರು.
ನಡೀಲಿ.
ನಮ್ಮ ಕವಿಗಳು ಏನು ಹೇಳ್ತಾರ ನೋಡ್ರಿ. ತತ್ವ ಸಾರ ಮಾತ ನಿನಗ ಗೊತ್ತ ಮಾಡಿ ಹೇಳ. ಏ ಚಿತ್ತ ಕೊಟ್ಟ ಕುತ್ತ ಕೇಳೋ ಕವೇಶ್ವರ. ಏ ಹೇಳಿದರ ಕೇಳವಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ಪರ್ವ ಇಂದ ನಿರ್ಧಾರ. ಏ ಹೇಳಿದರ ಕೇಳವಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ಇಂದ ನಿರ್ಧಾರ. ಹೊದಗಿನಿಂದ ಹುಟ್ಟಿ ಬಂದ ಅಂಜಿಕೆನ ಮುಂದೆ, ಏ ಹಿಂದ ಸತ್ತಂಗ್ ಸಾಯ್ಬ್ಯಾಡೋ ನೀ ಮುಂದ.
ಏ ಮೂರ ದಿನದ ಬಾಜಾರ ಮಾಡಿಕ್ವ ಸಮೇಧಮೆ ಭಾವಗುಣ ತಿಳದಿಂದ.
ವ್ಯಾಪಾರ
ಏ ಮೂರ ದಿನದ ಬಾಜಾರ ಮಾಡಿಕ್ವ ವ್ಯಾಪಾರ ತಿಳದಿಂದ.
ಸಮಯದಮೆ ಭಾವಗುಣ
ಗೀಯಗ ಹಮ್ಮದಮ್ಮ ಬುದ್ಧಿ ಕೆಟ್ಟ ಗರ್ವ ತಾನು ಸಿಟ್ಟ ಬಿಟ್ಟ. ಏ ತರ್ಕ ಹಿಡಿ ಸರ್ಕ ಭವ ಕಾಲದಿಂದ. ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಜಂತರ್ಲಾಗ ಒಗದಿ ಒಪ್ಪ ರಾಟಿ ಜೇಗದ.
ಹೋಗದ ಖಾಲಿ
ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗೋದ ಖಾಲಿ ಒಪ್ಪ ರಾಟಿ ಜೇಗದ.
ಜಂತ್ರಲಾಗ ಒಗದೆ
ಗೀಯಗ ನಿನ್ನ ಮನೆಯ ಮಾಡಲಿಲ್ಲ ಗಟ್ಟಿ ಮಾಡ ತಟ್ಟಿ ತಾಳ ಹರದ ಮೂರ ಬಟ್ಟಿಯ. ಒಂದ ದಿನ ಹೋಗುದ ಗುಳೆ ಕಟ್ಟಿ.
ಹೋಗೋದ ಗುಳ ಕಟ್ಟಿ, ಗುಳ ಕಟ್ಟಿ, ಗುಳ ಕಟ್ಟಿ.
ಅರಿತಾರ ಉಡ್ದಾರ ಲಂಗೋಟಿಯ. ಏ ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮತ್ತ, ಬಂಧು ಬಳಗ ನಿನ್ನ ಸುತ್ತ
ಯಾರಿಲ್ಲ ತಿಳಿ ಮತ್ತ.
ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮತ್ತ. ಏ ಗಟ್ಟಿ ಮನೆ ಕಟ್ಟಸಿದ್ಯೋ ಕಾಯಪುರ. ಏ ಹೇಳಿದಾರ ಕೇಳುವಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ಎಂದ ನಿರ್ಧಾರ.
ಬರಬಾರ
ಏ ಆಕಾಶ ಆಪತೇಜ ವಾಯು ತತ್ವ ಮೂಲ ಬಿ ಏ ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂತ.
ಏ ಸರಸ್ರೂಪ ರಸಗಂಧ ಹೋಗತಾವ.
ಒಂದ ಒಂದ
ಬ್ಯಾರೆ ಇಂದ್ರಿಗಳ ಮಾಡಿ ಕ್ವಾರ ಗುರ್ತ.
ಹಾಗೆ ಆಗ, ಹಾಗೆ ಆಗ, ಹಾಗೆ
ಏನ್ ಹೇಳ್ತಾರ ನೋಡ್ರಿ ಕವಿಗಳೇ.
ಏನ್ ಹೇಳ್ತಾರೋ?
ತತ್ವ ಸಾರ ಮಾತು ನಿನಗ ಗೊತ್ತ ಮಾಡಿ ಹೇಳತೀನೋ.
ಹಾ ಹಾ
ಚಿತ್ತ ಕೊಟ್ಟ ಕುತ್ತ ಕೇಳೋ ಕವೇಶ್ವರ.
ಕವೀಶ್ವರ.
ಹೇಳಿದರ ಕೇಳುವಲ್ಲಿ ಹೋಗುವುದು ಯಾವಲ್ಲಿ?
ಯಾವಲ್ಲಿ?
ನೀ ಹೋಗೋ ದಾರಿ ಒಂದೈತಿ ತಮ್ಮ ಪರಬಾರ.
ಅದು ಪರಬಾರ.
ಹಾ, ಯಾಕಂದ್ರ ಬಹಳ ಶಾನೆ ಅದಾರಿ. ಎದ ತಕ್ಷಣ ಒಂದು ಮಾತು ಹೇಳ್ಯಾರಿ.
ಏನತ್ತ?
ಗರತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ.
ಹಾ ಹಾ
ಈ ಭೂಮಿಗೆ ಒಬ್ಬ ಗಂಡದನತ್ರಿ ಮಳಿರಾಜ.
ಅವ ಬದಾನತ್ತ.
ಹ್ಞೂ, ಬಹುಶಃ ಸೀಸನ್ದಾಗ ಮನಿಗೆ ಹೋಗ್ಲಕ್ ಸಡು ಆದಂಗೆ ಕಾಣಂಗಿಲ್ರಿ ಕಣದಾಳದವ್ರಿಗೆ.
ಇಲ್ಲೇ ಗಾಂಡ್ರಾಗಲ್ಕ
ಏ, ಇಲ್ಲೇ ಬಂದಾರಿ ಗಂಡ್ರಾಗ್ಲಕ್ಕ ಮೂರು ಮಂದಿ.
ಹಾ ಹಾ
ಹಲೋ ತಮ್ಮ ಲಕ್ಷ್ಮಣ. ಗರತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ ಅಂತ ಹೇಳ್ತಿ. ಅದು ಗಂಡ ಗಂಡ ಬ್ಯಾರೆ ಇಲ್ಲ, ಅದೆಲ್ಲ ಒಂದದ.
ಗಂಡು ಒಬ್ಬ.
ಗಂಡ ಒಬ್ಬ. ಆದ್ರ ನೇಮ್ ನಾಮ ಮಾತ್ರ ಫರಕ್ ಆಗೈತಿ.
ನೇಮ. ಹೆಂಗ?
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 ಯಾರಿಗೆ ಗರ್ವ ಇಲ್ಲ ಅವ್ರು ಗರ್ತ್ಯಾರ ಅನಸ್ಕೊಂಡಾರ. ಯಾರಿಗೆ ಪಾಪ ಇಲ್ಲ ಅವ್ರ ಪತಿವ್ರತ್ಯಾರ ಅನಸ್ಕೊಂಡಾರ.
ಹಾ ಹಾ
ಗರ್ವ ಇಲ್ಲ ಅವ್ರು ಗರ್ತ್ಯಾರ, ಪಾಪ ಇಲ್ಲದವ್ರು ಪತಿವ್ರತಾರ.
ಪತಿವ್ರತ್ಯಾರ.
ಹಿಂಗ ಯಾವಾರ ಹಿಂಗ ಹೇಳ್ತತಿ ಶಾಸ್ತ್ರದೊಳಗ. ಇನ್ನೊಂದು ಮಾತು ಹೇಳ್ಯಾರಿ.
ಏನತ್ತ?
ಈ ಭೂಮಿಗೆ ಒಬ್ಬ ಗಂಡದನತ್ರಿ ಮಳೆರಾಜ.
ಮಳೆರಾಜ.
ಅಲ್ಲೋ ತಮ್ಮ, ಭೂಮಿ ಗಂಡ ಮಳೆರಾಜದನು ಅಂತ ನೀ ಹೇಳ್ತಿ.
ಹೇಳತ್ಯಾನ.
27 ನಕ್ಷತ್ರ ಇದ್ರ 27 ನಕ್ಷತ್ರ ಎಲ್ಲ ಹೆಣ್ಣದಾವತ್ ಹೇಳ್ತೈತಿ.
ಹೌದವ್, ಹೆಣ್ಣದಾವ.
ಯಾಕಂದ್ರ 27 ನಕ್ಷತ್ರ ಅಂದ್ರೆ ಹೆಂಗ? 27 ಮಂದಿ ಯಾವ ಹೆಣ್ಮಕ್ಳು ಅದಾರಲ್ಲ, ಚಂದ್ರಮ್ಮನ ಹೆಣ್ರಿ ಇವ್ರು 27 ಮಂದಿ. ಯಾವ ದಕ್ಷ ಬ್ರಹ್ಮ ತನ್ನ 27 ಮಂದಿನ ಚಂದ್ರಮ್ಮ ಕೊಟ್ಟ ಲಗ್ನ ಮಾಡ್ಯಾನ ಅಂತ ಹೇಳ್ತತಿ ಶಾಸ್ತ್ರ.
ಚಂದ್ರಗೆ ಕೊಟ್ರ ಮದ್ವಿ ಮಾಡ್ಯಾನ.
ಮದ್ವಿ ಮಾಡ್ಯಾರ. 27 ನಕ್ಷತ್ರ ಇದ್ರ ಇವೆಲ್ಲ ಹೆಣ್ಣದಾವ ಅಂತ ಹೇಳ್ತತಿ.
ಹಾ, ಮತ್ತೆ ಗಂಡ ಹೆಂಗ ಆಕತಿ?
ಇದು ಗಂಡ ಹೆಂಗ ಆಗ್ತತಿ ಮಳಿ ಅಂದ್ರ?
ಹಾ ಹಾ
ಇವನು ಲೆಕ್ಕಲೆ ಆದ್ರ ಹೋಗುನ್ರೆ. ಮಳಿರಾಜ್ ಅಂದ್ರ ಗಂಡ. ತಮ್ಮ, ನಿನ್ನ ಲೆಕ್ಕಲೆ ಮಳಿರಾಜ ಗಂಡ ಅಂತ ಹೇಳ್ತಿ, ಆದ್ರೆ ಜನರುಡಿ ಒಳಗ ಒಂದು ಮಾತು ಮಾತಾಡ್ತಾರೆ ಹಿರಿಯರ.
ಏನ? ಏನತ್ತ?
ಭಾರತ್ ಹುಣ್ಣಿಮೆ ಮುಂದೆ 7 ದಿನ, ಹಿಂದೆ 7 ದಿನ ಇರ್ತಾವ, ಒಂದ್ ಅಗದಾಗ್ತದ್ರಿ.
ಇರ್ತ. ಏನಾಗ್ತತಿ?
ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಿರ್ತತಿ ಅಗದಿ ಜೋರ್ದಾರ.
ಬರ್ತೈತಿ.
ಎರಡ ಹನಿ ಮಳಿ ಉದುರಿ ಗಪ್ಪ ಆತಂದ್ರೆ ರೈತಕಿ ಮಾಡುವಂತ ರೈತರು ಒಂದು ಮಾತು ಹೇಳ್ತಾರು.
ಏನತ್ತಾರು? ಏನಂತ ಹೇಳ್ತಾರ?
ಎಂತ ಮಳಿ ತುಂಬಿಕೊಂಡು ಬಂದಿತ್ತಪ್ಪ, ಬರೇ ಎಡ್ಡ ಹನಿ ಉದುರಿ ಗಪ್ಪ ಆತ್ ನೋಡ.
ಗಪ್ಪಾತ.
ಮಳಿ ಕಂದ ಹಾಕಿತ್ ನೋಡು ತಮ್ಮ ಅಂತ ಹೇಳ್ತಾರ.
ಮತ್ತೆ ಗಂಡ ಇದ್ರ ಕಂದ ಹೆಂಗ ಹಾಕ್ತತಿ?
ಗಂಡಿದ್ರ ಯಾಕೆ ಕಂದ ಹಾಕ್ತದ್ರಿ?
ಏನ್ ಅವಾಗ
ಮೂರು ತುರ್ದು ತುರ್ದ್ರಿ.
<laughs> ಇರ್ಲಿ.
ಹಾ. ಹಾ.
ಮಳೆ ಗಂಡ ಐತಿ ಅಂತ ನೀ ಹೇಳಿದಿ.
ಹೇಳ್ಯಾನ.
ಗಂಡಂಬು ವಸ್ತು ಇವತ್ತು ಕಂದ ಹಾಕಬಾರ್ದ.
ಹೌದ್.
ಕಂದ ಹಾಕಿತ್ತಂದ್ರ ಅದು ಹೆಣ್ಣಿನ ಸ್ವರೂಪ ಆತು.
ಹೆಣ್ಣೈತಿ.
ಇದು ಜನರು ಇಲ್ಲಿ ಸದ್ದ ಈಗ ಐತಿ.
ನಡೆದದ್ದು.
ಜನರುಡಿ ಭೂಮಿ ತಲೆ ಮ್ಯಾಗ ಸದ್ದ ಮಾತು ಚಾಲ್ತಿ ಐತಿ.
ಹೌದೌದು.
ತಮ್ಮ ಏನ ಮಳಿ ಕಂದ ಹಾಕತತಿ ತಾರೋ, ಎದ್ರ ಕಾರಣಕ್ಕತ್ತಾರೋ, ಏನ ಸಂಬಂಧ ತಾರೋ?
ಹಾ. ಹಾ, ಹೇಳ್ತಾರ.
ಗಂಡಿತ್ತಂದ್ರೆ ಯಾಕೆ ಕಂದ ಹಾಕೈತಿ ಬಂದ ಮುಂದಿನ ಸಂದಕ್ಕೆ ವಿಷಯ ಬಿಡುಗಡೆ ಆಗಬೇಕು.
ಆಗ್ಬೇಕು.
ಇದು ಅಲ್ಲದ ಇನ್ನೊಂದು ಹೇಳೇನ್ರಿಪ್ಪ.
ಏನತ್ತ?
ಹ್ಞೂ, ಒಟ್ಟ ದೇವ್ರಿಗೆ ನಡ್ಕೋರಿ.
ಹಾ.
ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಟ್ಟಾನತ್ರಿ.
ಏನ್ ಕೊಟ್ಟಾನ?
ಯಾರಿಗೇನು ಕೊಟ್ಟಾನೋ ನಿನ್ನ ಭಗವಂತ?
ಹಾ.
ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಟ್ಟಾನಂತ ಹೇಳಿದಿ.
ಹೇಳ್ತಾರ.
ವರ್ಷತ್ ನೋಡ್ತನ್ರೆ ನಾನು ಬಿ.
ಹಾ ಹಾ.
ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ.
ಹಾ.
ಇವನು ಒಂದ ದೋತ್ರ ಉಡ್ಲತ್ತಿನ ಮೊದಲ ಕುಡಾವಂಗ ಇಲ್ಲ.
ಕೊಡಾವಾಗ ಇಲ್ಲ.
ಅವ ಏನು ಕುಡ್ತಾನಂದಿಲ್ಲ ಮ್ಯಾಕ್ ಕೂತ.
ಹಾ.
ಕುಡಾವನ ಮೈ ಮೇಲೆ ಹಾಕೋಲಕ್ಕ ಒಂದು ಬಟ್ ಅರಿವಿಲ್ಲ.
ಏನ್ ಮಾಡ್ಯಾನ?
ಸರದ ಕೂತನಂದ್ರಾಗ ಏನು ಜಾಗ ಇಲ್ಲ.
ಹಾ.
ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡ್ತಾನೋ ನಿನ್ನ ಪರಮಾತ್ಮ.
ಹೌದೌದು.
ಅವನ ಮೈ ಮ್ಯಾಗ ಹುಲಿ ಚರ್ಮ ಸುತ್ತಕೊಂಡು ತಿರುಗಾಡ್ತಾನ.
ನಿನಗೆ ಎಲ್ಲಿದ್ ಕೊಡ್ತಾನ?
ನಿನಗ ಎಲ್ಲಿದ್ ಕೊಡ್ತಾನವ?
ಹಾ.
ಕೂತಾನ ಹೆಂಗ ನೋಡ್ರಲ್ಲ, ಜಾಮೀನ ಮ್ಯಾಗ ಬಿಡಿಸ್ಕೊಂಡು ಬಂದಂಗ. ಹಲೋ ದುಮಾ ಲಕ್ಷ್ಮಣ.
ಹಾ ಹಾ.
ದೇವ್ರು ಎಲ್ಲಾರ್ಗಿ ಎಲ್ಲ ಕೊಡ್ತಿದ್ದಂದ್ರೆ ಚತ್ಯಾನ ಯಾರಿಗೆ ದುಡಿದ ಕೊಳೆ ಮೀನ ಬಿದ್ದಿದ್ದಿಲ್ಲ.
ಹಾ. ಹೌದೌದು.
ಕೈ ಕೆಸರಾದರೆ ಬಾಯಿ ಮೊಸರು.
ಹಾ, ದುಡ್ದತ್ತ ಕೂಲಿ.
ಚತ್ಯಾನ ದುಡದೆ ಅಂದ್ರೆ ಇಲ್ಲಿ ಚತ್ಯಾನ ಹಾಡ್ಕೆ ಮಾಡಿದೆ ಅಂದ್ರೆ ಚಂಜಿ ಮಾಡಿ ನನ್ನ ಪಗಾರ ಕೊಡ್ರಿ ಅಂತ ಕೇಳಾಕ ಇಲ್ಲಿ ಮಾಲಕಾದಿ.
ಹೌದ್, ಮತ್ತ ದುಡಿ.
ಯಾಕ ದುಡಿಕೆ ಆಗೈತಿ.
ಹಾ.
ದುಡಿಕೆ ಆಗೈತಿ ಅನ್ನಟ್ಲೇನ ಪಗಾರ ಹಿಡಿಬೇಕಾಗ್ಯದ ಕೈಯಾಗ.
ಹಾ.
ನೀ ದುಡ್ದ ನೀ ಉಣಬೇಕಾದ್ರ ಅವ ಎಲ್ಲಿದಾನವ ದೇವ್ರ?
ಅಲ್ಲೇ ಕೊಂಡಿರ್ಬೇಕಲ್ಲ ನೋಡು ಕಣದಾಳದಾಗ.
ದೇವ್ರ ದೇವ್ರ ಅನ್ಕೋತ ಅಲ್ಲೇ ಕಣದಾಳ ಊರ ಹಾಕೊಂಡಿರ್ಬೇಕು. ಬರ್ತಿತ್ತ ನೋಡ್ತೀನಿ ಇಲ್ಲಿ ಇವ್ರ ಅಕ್ಕ ನಿನ್ನ ಮನೆಗೆ.
ಹೇ, ಬರಂಗಿಲ್ಲ ಹಂಗ.
ಕಾಯಕವೇ ಕೈಲಾಸ.
ಹೌದ್.
ಚತ್ಯಾನ ನಾವು ದುಡಿದ್ರ ಚಂಜಿಕ್ ನಮ್ಮ ಮನ್ಯಾಗ ಒಲಿ ಹೊತ್ತದ.
ಹತ್ತೈತಿ.
ಹಂಗ ತಮ್ಮ ದೇವ್ರಿದ್ದ ಮಾತು ಖರೆ ಆದ್ರ ಅವ ಎಲ್ಲಿದಾನ?
ಇದ್ರ ಎಲ್ಲಿದಾನ?
ರಕ್ತನಂದ, ಮಾಂಸನಂದ, ಚರ್ಮನಂದ, ರೋಮನಂದ, ಕಣ್ಣಿಗೆ ಕಾಣುವಂತ ಶೃಂಗಾರ ಮೊದಲು ಮಾಡಿ ಹೆಣ್ಣಿಂದೈತಿ.
ಎಲ್ಲ ನಮ್ಮದ. ಎಲ್ಲ ಹೆಣ್ಣಿಂದೈತಿ.
ರಕ್ತ, ಮಾಂಸ, ಚರ್ಮ, ರೋಮ ಇದು ಪರಮಾತ್ಮಗ ಸುತ್ತಕೊಂಡೈತೋ ಏನ ಇಲ್ಲೋ?
ಹಾ.
ಇಷ್ಟ ಬೇಕಾಗ್ಯದ.
ಹೌದ್ ಮತ್ತ.
ಪರಮಾತ್ಮ ಅಂದ್ರೆ ಇದ್ರ ಅರ್ಥ ರೀ ಏನು?
ಏನ?
ಪ ಅಂದ್ರ ಏನ, ರ ಅಂದ್ರ ಏನ, ಮ ಅಂದ್ರ ಏನ?
ಹಾ.
ತದ ಕೆಳಗ ಮದ ಒತ್ತ ಯಾಕೆ ಕೊಟ್ಟಾರ?
ಯಾಕೆ ಕೊಟ್ಟಾರ? ಬಿಡುಗಡೆ ಆಗ್ಬೇಕು. ನಡೀಲಿ.
ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪ. ಏ ಯು ಕಲ್ಪವ ಗುಣ ಕಳೆ ಒಂಬತ್ತ. ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜೇರ.
ಜುಲುಮಿದಿಂದ ಗಾಳಿ ಬ್ಯಾಡ.
ಸುಳ್ಳ ಹೊತ್ತಾಗಿಯಾಗ.
ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜೇರ.
ದುಲಿಮೆದಿಂದ ಗಳಿಬ್ಯಾಡ್ರ
ಸುಳ್ಳ ಹೊತ್ತಾಗಿಯಗ. ಎರಡು ಕೂಡಿ ಹೋಗದ ಜೋಡಿ ಭಾವದೋಳು ತಿಳದನು. ಏ ಹೊಂದಿಕೊಂಡ್ ಮಗ ಬ್ಯಾಡ ಉಸರ. ಏನ್ ಹೇಳ್ತಾರ ನೋಡ್ರಿ. ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪನ.
ಖರೆ.
ಇವು ಕಲ್ಪ ಅವಗುಣ ಕಳಿ ಒಂಬತ್ತ ಅಂದ್ರ ಇದು ಆಧ್ಯಾತ್ಮಿಕ ಹೇಳಕತ್ತದ ತಮ್ಮ ನಿನಗ.
ಹೆಂಗ?
ಯಾಕಂದ್ರ ಇದು ಪಂಚತತ್ವದ ಗಡಿಗೆ.
ಗಡಿಗೆ.
ಪೃಥ್ವಿ, ಆಪ, ತೇಜ, ವಾಯು, ಆಕಾಶ.
ಐದು ತತ್ವ.
ಐದಕ್ಕೈದು ಇನ್ನ 25 ಶಾಖ ಹೊಡ್ದ ಮತ್ತ ಮುಂದ.
ಹೆಂಗ?
ಐದಕ್ಕೈದು ಶಾಖ ಹೊಡ್ದವ ಹೆಂಗ?
ಹೆಂಗ?
ಪೃಥ್ವಿ, ಆಪ, ತೇಜ, ವಾಯು, ಆಕಾಶ ಇವು ಐದು ತತ್ವ. ಇತ್ತಕ್ಕ ಐದೈದು ಅದಾವ. ಯಾವ್ಯಾವ?
ಯಾವ?
ಪೃಥ್ವಿ ತತ್ವಗಳು ಯಾವ್ರಿ?
ಯಾವ?
ಅಸ್ಥಿ, ಮಾಂಸ, ನಾಡಿ, ತ್ವಚ, ರೋಮ.
ಹೌದ್.
ಇನ್ನು ಆಪ್ ತತ್ವಗಳು?
ಅವು ಯಾವ?
ಶುಕ್ಲ, ಶೋಣಿತ, ಸ್ವೇದ, ಮೂತ್ರ, ಲಾಲ. ತೇಜ ತತ್ವಗಳು?
ಅವು ಯಾವ?
ಸಂಕೋಚನ, ಚಲನ, ಉತ್ಕರ್ಮಣ, ದ್ರಾವಣ, ಪ್ರಸಾರಣ.
ಹೌದು.
ಇನ್ನು ಆಕಾಶ ತತ್ವಗಳು?
ಅವು ಯಾವ?
ಕಟ್ಯಾಕಾಶ, ಉದರಾಕಾಶ, ಕಂಠಾಕಾಶ, ಶಿರಾಕಾಶ.
ಇವು ಐದು 25 ಅದು.
ಇನ್ನ ಒಂದು ಬಾಕಿ ಬಿಟ್ಟನ್ರಿ.
ಯಾವುದು?
ಆಪ ತತ್ವ ಬಿಟ್ಟನಿ, ಮತ್ತ ಅದೊಂದು ಬಂದು ಇವ್ ಹೇಳ್ತಾನ ನೋಡೋಣ್ರಲ್ಲೇ.
ಅವ ಯಾವ್ದಕ್ಕೆ ಹೇಳ್ತಾನು?
ನನಗ ನೋಡು, ಐದು ತತ್ವದೊಳಗಿಂದ ನಾಲ್ಕದ್ರ ನಾ ಹೇಳೇನಿ.
ಹೇಳಿದಿಲ್ಲ.
ಪೃಥ್ವಿ, ಆಪ, ತೇಜ, ಆಕಾಶದನ ಹೇಳೇನಿ. ವಾಯುದೊಂದು ನಿನಗ ಬಿಟ್ಟನಿ ಬಾಕಿ. ವಾಯು ತತ್ವಗಳು ಯಾವ?
ಯಾವ ಐದು?
ವಾಯು ಅಂದ್ರ ಗಂಡ ಐತೆ ಅಂತ ಹೇಳಿ ಜಗದಾಗ ಸರ್ತಿ ಸಾರ್ತತಿ.
ಹೌದ್.
ವಾಯು ಗಂಡ ಇತ್ತಂದ್ರೆ ವಾಯು ತತ್ವಗಳು ಐದು ಅದಾವ.
ಐದು ಅದಾವ.
ಅವು ಯಾವದಾವ ಹೇಳ ಲಕ್ಷ್ಮಣ, ಯಾಕಂದ್ರ ಶಾನೆ ಅದಿರಿಪ್ಪ ನೀವು.
ಹಾ, ಅದಾನ.
ಶಾನೆ ಅದಿರಿ ಅಂತ ಹೇಳಿ ಇಲ್ಲಿ ಕರೆಸ್ಯಾರು.
ಅದಾನ ಪಾಡದಾನ.
ಹಾ, ಅದಕ್ಕ ನೋಡು ಯಾವ್ಯಾವ ಹೇಳ್ತಾರ, ಏನೇನ್ ಲೆಕ್ಕಲೆ ಹೇಳ್ತಾರ. ನಿಂದ ನಿನಗ ಆಗಲಿಲ್ಲ ಗೊತ್ತ ಆಗಲಿಲ್ಲ.
ಗೊತ್ತ, ಗೊತ್ತ.
ಏಸ ಯವನಿ ತಿರಗಿ ಬಂದ್ಯೋ
ಮಾತಾಗಿಯಾಗ,
ಗಳಿಸಿದ್ದೆಲ್ಲ ನಂದ ಅಂದಿ ಸ್ವತ ನಂದ. ನಂದಂದ ಮಾಡಿಕೊಂಡ್ಯೋ ಗಾತ. ಗಾತ ಮಾತನಾರ್ಥ ತಿಳಿದ ಕೂಡೋ ಏಕಾಂತ. ಏ ಅಕ್ಕರಂತ ಜನ್ಮ ಮಾಯದ ಘೋರ. ಹೇಳಿದಾರ ಕೇಳವಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ಪರಬ ಇಂದ ನಿರ್ಧಾರ ಆಗಿಯಗ.